ಎಲ್ಲರಿಗೂ ನಮಸ್ಕಾರ. ನಾವೀಗ ನೋಡ್ತಾ ಇರುವಂಥದ್ದು ಗದಗದ ತ್ರಿಕೂಟೇಶ್ವರ ದೇವಾಲಯ. ತ್ರಿಕೂಟೇಶ್ವರ ಎಂದರೆ ಇಲ್ಲಿ ಒಂದೇ ಕಲ್ಲಿನ ಮೇಲೆ ಮೂರು ಶಿವಲಿಂಗಗಳನ್ನು ಕೆತ್ತಲಾಗಿದೆ. ಇದು ತ್ರಿಕೂಟೇಶ್ವರ ದೇವಾಲಯದ ಹೊರಭಾಗ. ಇಲ್ಲಿ ನಾವು ನೋಡ್ತಾ ಇರುವಂಥದ್ದು ತ್ರಿಕೂಟೇಶ್ವರ ದೇವಾಲಯದ ಪಕ್ಕದಲ್ಲಿರುವಂಥ ಸರಸ್ವತಿ ಮಂದಿರ ಮತ್ತು ಈ ಪಕ್ಕದಲ್ಲಿ ತ್ರಿಕೂಟೇಶ್ವರ ದೇವಾಲಯದ ಹೊರಭಾಗವನ್ನು ನಾವು ನೋಡಬಹುದು. ಈ ತ್ರಿಕೂಟೇಶ್ವರ ದೇವಾಲಯದ ಹೊರಭಾಗಗಳು ಕೂಡ ಸೂಕ್ಷ್ಮವಾದ ಕಲ್ಲಿನ ಕೆತ್ತನೆಗಳಿಂದ ಕೂಡಿದೆ. ಹಲವಾರು ರೀತಿಯ ಕೆತ್ತನೆಗಳನ್ನು ನಾವಿಲ್ಲಿ ನೋಡಲು ಸಾಧ್ಯವಿದೆ. ಇದು ಗದಗ್ ಜಿಲ್ಲಾ ಕೇಂದ್ರದಲ್ಲಿಯೇ ನಾವು ನೋಡಬಹುದು. ಪ್ರಾರಂಭದಲ್ಲಿ ಇದನ್ನು ಜಕಣಾಚಾರಿ ಕಟ್ಟಿಸಿದ್ದಾನೆ ಎಂಬಂತಹ ಪ್ರತೀತಿ ಕೂಡ ಇದೆ. ಇಲ್ಲಿನ ಕೆಲವು ಭಾಗಗಳು ಸ್ವಲ್ಪ ಹಾಳಾದಂಥ ಸ್ಥಿತಿಯಲ್ಲಿದ್ದು ಕೆಲವನ್ನು ಸ್ವಲ್ಪ ರಿಪೇರಿ ಕೂಡ ಮಾಡಲಾಗಿದೆ. ಇಲ್ಲಿ ನಾವು ಗಮನಿಸ್ತಾ ಇರುವಂಥದ್ದು ತ್ರಿಕೂಟೇಶ್ವರ ದೇವಾಲಯದ ಹೊರಭಾಗ. ಇದು ಈ ಭಾಗದಲ್ಲಿ ಪ್ರಾರಂಭದಲ್ಲಿ ಇದು ಬಾದಾಮಿ ಚಾಲುಕ್ಯರ ಒಂದು ವಶದಲ್ಲಿದ್ದಂತಹ ಪ್ರದೇಶವಾಗಿತ್ತು. ನಂತರಕ್ಕೆ ಈ ಭಾಗದಲ್ಲಿ ರಾಷ್ಟ್ರಕೂಟರು ಮತ್ತು ಕಲ್ಯಾಣದ ಚಾಲುಕ್ಯರು ಆಳ್ವಿಕೆಯನ್ನು ನಡೆಸಿದ್ದಾರೆ. ಈ ಒಂದು ತ್ರಿಕೂಟೇಶ್ವರ ದೇವಾಲಯ ಏನಿದೆ, ಇದು 1050ರಿಂದ 1200ರ ವೇಳೆಗೆ ಈ ಭಾಗವನ್ನು ಆಳ್ವಿಕೆ ನಡೆಸಿರುವಂತಹ ಕಲ್ಯಾಣದ ಚಾಲುಕ್ಯರು ಕಟ್ಟಿಸಿದ್ದು ಎಂಬಂತಹ ಆಧಾರಗಳು ಕೂಡ ದೊರೆತಿದ್ದಾವೆ. ನೋಡಿ, ದೇವಾಲಯದ ಹೊರಗೋಡೆಗಳ ಹೊರಭಾಗದಲ್ಲಿ ಅದ್ಭುತವಾದಂತಹ ಕೆತ್ತನೆಗಳನ್ನು ಕೂಡ ನಾವು ನೋಡಲಿಕ್ಕೆ ಸಾಧ್ಯವಿದೆ. ಇದು ಇಲ್ಲಿ ಸರಸ್ವತಿ ಮಂದಿರ. ಈ ಒಂದು ಸರಸ್ವತಿ ದೇವಾಲಯ ಏನಿದೆ, ಇದು ತ್ರಿಕೂಟೇಶ್ವರ ದೇವಾಲಯದ ಪಕ್ಕದಲ್ಲಿರುವಂತಹ ಅತೀ ಸೊಗಸಾದ ಕೆತ್ತನೆಗಳನ್ನು ಹೊಂದಿರುವಂತಹ ಒಂದು ಮಂದಿರವಾಗಿದೆ. ಈ ಸರಸ್ವತಿ ದೇವಾಲಯದ ಪ್ರತಿಯೊಂದು ಕಂಬಗಳು ಕೂಡ ವಿಭಿನ್ನವಾದ ಕೆತ್ತನೆಗಳಿಂದ ನಮ್ಮನ್ನು ಆಕರ್ಷಣೆ ಮಾಡ್ತವೆ. ಕಲ್ಲಿನಲ್ಲಿ ಕೆತ್ತಿರುವಂತಹ ಸುಂದರವಾದಂತಹ ದೃಶ್ಯವನ್ನು ನಾವಿಲ್ಲಿ ನೋಡಬಹುದು. ಇದು ಈ ಸರಸ್ವತಿ ದೇವಾಲಯದ ಹೊರಭಾಗದಲ್ಲಿರುವಂತಹ ಕೆತ್ತನೆಯಾಗಿದೆ. ಪ್ರತಿಯೊಂದು ಕಂಬಗಳು ಕೂಡ ವೈವಿಧ್ಯಮಯವಾದ ಶಿಲ್ಪಕಲಾ ವೈಭವವನ್ನು ಸಾರ್ತದೆ. ಇದು ಸರಸ್ವತಿ ಮಂದಿರದ ರಂಗಮಂಟಪ ಅಂತ ನಾವು ಹೇಳಬಹುದು. ಈ ಒಂದು ಸರಸ್ವತಿ ಮಂದಿರದ ವಿಶೇಷತೆ ಏನಂದರೆ, ಒಳಭಾಗದಲ್ಲಿ ಸರಸ್ವತಿಯನ್ನು ಇಡುವುದರ ಜೊತೆಯಲ್ಲಿ ಸಂಪೂರ್ಣ ದೇವಾಲಯದ ಕಂಬಗಳು ಮತ್ತು ಹೊರಭಾಗದ ಗೋಡೆಗಳು ಎಲ್ಲವನ್ನು ಕೂಡ ಬೇರೆ ಬೇರೆ ರೀತಿಯಾದಂತಹ ಕೆತ್ತನೆಗಳಿಂದ ಅಲಂಕರಣಗೊಳಿಸಲಾಗಿದೆ. ತ್ರಿಕೂಟೇಶ್ವರ ದೇವಾಲಯಕ್ಕಿಂತ ಹೆಚ್ಚು ಸುಂದರವಾದಂತಹ ಕೆತ್ತನೆಗಳನ್ನು ನಾವು ಈ ಒಂದು ಸರಸ್ವತಿ ದೇವಾಲಯದಲ್ಲಿ ನೋಡಬಹುದು.
ಇಲ್ಲಿ ನಾಟ್ಯದ ವಿವಿಧ ಭಂಗಿಗಳನ್ನು ಕೂಡ ನಾವು ಗಮನಿಸಲು ಸಾಧ್ಯ ಇದೆ. ಇದು ಕಲ್ಯಾಣದ ಚಾಲುಕ್ಯರು ಈ ಭಾಗವನ್ನು ಆಳ್ತಾ ಇದ್ದಂತಹ ಸಂದರ್ಭದಲ್ಲಿ ನಿರ್ಮಾಣವಾದಂತಹ ನಿರ್ಮಾಣವಾಗಿದೆ. ಹಲವು ಕಂಬಗಳ ಮೇಲೆ ದೇವತೆಗಳನ್ನು ಕೂಡ ಇಲ್ಲಿ ಕೆತ್ತಲಾಗಿದೆ. ಅವರ ಅವತಾರಗಳ ಬಗ್ಗೆ ಕೆತ್ತನೆಗಳನ್ನು ನಾವು ನೋಡಲು ಸಾಧ್ಯ. ಕೆಲವೊಂದು ಕಲ್ಲಿನ ಅಲಂಕರಣಗಳು ಅಂತ ಕರಿತೇವೆ, ಅವುಗಳನ್ನು ನೋಡಬಹುದು. ಇವೆಲ್ಲ ಕೂಡ ಸರಸ್ವತಿ ಮಂದಿರದ ಸುಂದರ ಸ್ತಂಭಗಳ ಕೆತ್ತನೆಗಳು. ಪ್ರತಿಯೊಂದು ಸ್ತಂಭಗಳು ಕೂಡ ನೋಡಿ ಎಷ್ಟೊಂದು ಸೂಕ್ಷ್ಮ ಕೆತ್ತನೆಗಳು ಇವೆ. ಅಂದರೆ ಕರ್ನಾಟಕದಲ್ಲಿ ಹೊಯ್ಸಳರ ವಾಸ್ತುಶಿಲ್ಪದವನ್ನು ಬಿಟ್ಟರೆ ಕಲ್ಯಾಣಿ ಚಾಲುಕ್ಯರ ಕಾಲದ ವಾಸ್ತುಶಿಲ್ಪ ಇಷ್ಟೊಂದು ಸುಂದರವಾದಂತಹ ಕೆತ್ತನೆಗೆ ಹೆಸರಾಗಿರುವಂಥದ್ದು ಅಂತ ನಾವು ನೋಡಬಹುದು. ಅದನ್ನು ಗದಗಿನ ಈ ತ್ರಿಕೂಟೇಶ್ವರ ದೇವಾಲಯದ ಪಕ್ಕದಲ್ಲಿರುವ ಈ ಸರಸ್ವತಿ ಮಂದಿರದಲ್ಲಿ ಹಾಗೂ ಲಕ್ಕುಂಡಿಯ ಹಲವಾರು ದೇವಾಲಯಗಳಲ್ಲಿ ನೋಡಲು ಸಾಧ್ಯ ಇದೆ. ಇವೆಲ್ಲ ಕೂಡ ಈ ಒಂದು ಸರಸ್ವತಿ ಮಂದಿರದ ನೋಟ ನೋಡಿ. ದೇವಾಲಯದ ಗರ್ಭಗುಡಿಯ ಭಾಗದಲ್ಲಿ ಇಲ್ಲಿರುವಂತಹ ದ್ವಾರ ಕೂಡ ಅದೇ ರೀತಿಯಾದಂತಹ ಸುಂದರ ಕೆತ್ತನೆಯನ್ನು ಒಳಗೊಂಡಿದೆ. ಒಳಭಾಗದಲ್ಲಿ ಸರಸ್ವತಿ ಮೂರ್ತಿ ಸ್ವಲ್ಪ ಪ್ರಮಾಣದಲ್ಲಿ ಭಗ್ನಗೊಂಡಿದೆ. ಈ ಒಂದು ಮಂದಿರದಲ್ಲಿರುವಂತಹ ಸರಸ್ವತಿ ಮೂರ್ತಿ ಭಗ್ನಗೊಂಡಿರೋದ್ರಿಂದ ಈ ಭಾಗದಲ್ಲಿ ಪೂಜೆ ಇತ್ಯಾದಿಗಳು ಇವತ್ತು ನಡೀತಾ ಇಲ್ಲ. ತ್ರಿಕೂಟೇಶ್ವರ ದೇವಾಲಯದಲ್ಲಿ ಮಾತ್ರ ತ್ರಿಕೂಟೇಶ್ವರನಿಗೆ ಪೂಜೆಯನ್ನು ಮಾಡುತ್ತಿದ್ದಾರೆ. ತ್ರಿಕೂಟೇಶ್ವರ ದೇವಾಲಯದಲ್ಲಿ ಮೂರು ಶಿವಲಿಂಗಗಳನ್ನು ನಾವು ಗಮನಿಸುವಂಥದ್ದು ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಪ್ರತಿನಿಧಿಸುವ ಹಾಗಿದೆ. ಇಲ್ಲಿ ನೋಡಿ ಗಮನಿಸಬೇಕಾದಂತಹ ಸಂಗತಿ, ಇದು ತ್ರಿಕೂಟೇಶ್ವರ ದೇವಾಲಯದ ಒಳಭಾಗ. ಒಳಭಾಗದಲ್ಲಿ ಕೂಡ ಅಷ್ಟೇ ಸುಂದರವಾದಂತಹ ದೃಶ್ಯಾವಳಿಗಳನ್ನು ನೋಡಬಹುದು. ಇಲ್ಲಿ ನಾವು ಹಲವಾರು ಸುಂದರವಾದ ಕೆತ್ತನೆಗಳನ್ನು ಗಮನಿಸ್ತಾ ಬಂದ್ವಿ. ತ್ರಿಕೂಟೇಶ್ವರ ದೇವಾಲಯದ ಒಳಭಾಗದ ಸ್ತಂಭಗಳು ಕೂಡ ತುಂಬ ಚೆನ್ನಾಗಿದ್ದಾವೆ ಎಂಬುದನ್ನು ಗಮನಿಸಬೇಕು. ಇಲ್ಲಿ ನೋಡಬಹುದಾದದ್ದೇನಂತಂದರೆ ಪ್ರತಿಯೊಂದು ಕಂಬಗಳ ಕೆತ್ತನೆಗಳು, ಕಂಬಗಳ ಕೆತ್ತನೆಯ ವೈವಿಧ್ಯತೆಗಳು, ಒಂದು ಕಂಬಕ್ಕಿಂತ ಇನ್ನೊಂದು ಕಂಬ ಯಾವ ರೀತಿ ವ್ಯತ್ಯಾಸವನ್ನು ಹೊಂದಿದೆ ಎಂಬಂಥದ್ದು ವಿಶಿಷ್ಟವಾದಂತಹ ಸಂಗತಿಯಾಗಿದೆ. ಇದು ಕಲ್ಯಾಣಿ ಚಾಲುಕ್ಯರು ಕರ್ನಾಟಕದ ವಾಸ್ತುಶಿಲ್ಪಕ್ಕೆ ನೀಡಿರುವಂತಹ ಮಹತ್ತರವಾದಂತಹ ಕೊಡುಗೆ ಅಂತ ನಾವು ಹೇಳಬಹುದು. ಗದಗದ ತ್ರಿಕೂಟೇಶ್ವರ ದೇವಾಲಯದ ಅತ್ಯಂತ ಸೊಗಸಾದ ದೃಶ್ಯ. ಧನ್ಯವಾದಗಳು.